ರಂಜಾನ್ ಹಬ್ಬದ ಅಂಗವಾಗಿ ಚಿಂತಾಮಣಿ ನಗರದಲ್ಲಿನ ಮುಸ್ಲಿಂ ಸಮುದಾಯದ ಮುಖಂಡರಾದ ಸಮದ್ ಮತ್ತಿತರ ಮುಸ್ಲಿಂ ಸಮುದಾಯದ ಮುಖಂಡರ ಮನೆಗಳಿಗೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಸೌಹಾರ್ದತಾ ಭೇಟಿ ನೀಡಿ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿ ಹಿಂದೂ ಮುಸ್ಲಿಂ ಬಾಂಧವರಿಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರು, ಮುಸ್ಲಿಂ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ನಾನು ದೇವ್ರಿಗೆ ಅದನ್ನೇ ಒಪ್ಪಿಸ್ತಾ ಇದ್ದೀನಿ.
ಏನಿಲ್ಲ ಸರ್, ಕಾಲುವೆದಲ್ಲಿ ಹೋಗಿರೋದಷ್ಟೇ.
ಅದೇನಾಗಿದೆ ನಂಗೆ ಗೊತ್ತಿಲ್ಲ ಸರ್.
ಅದೇನಾಗಿದೆ ನಮ್ಗೆ ಇನ್ಸಿಡೆಂಟ್ ಇವತ್ತಿಗೂ ಒಂದು ಕ್ವಶನ್ ಮಾರ್ಕ್ ಇದೆ. ಏರ್ ಬ್ಯಾಗ್ಸ್ ಎಲ್ಲ ಓಪನ್ ಆಗಿದೆ. ಹೆಡ್ ಇಂಜುರಿ ಹೆಂಗಾಯ್ತು ಗೊತ್ತಿಲ್ಲ, ಬಾಡಿ ಎಲ್ಲ ಚೆನ್ನಾಗಿದೆ. ಇಂಜುರಿ ಹೆಂಗಾಯ್ತು ಗೊತ್ತಿಲ್ಲ ನಮ್ಗೆ. ಇಲ್ಲ, ಗ್ಲಾಸ್ ಹಂಗೆ ಇತ್ತು.
ಏನು ಹೋಗಿಲ್ಲ ಸರ್.
ಹೌದು ಜಮೀಲ್ ಅರ್ಫಾತ್ ಇಸ್ರಾ ಅರ್ಫಾತ್
ಏಕಕಾಲಕ್ಕೆ ಆ, ಯುಗಾದಿ ಹಬ್ಬ ನಿನ್ನೆ ನಮ್ಮ ಹಿಂದೂಗಳೆಲ್ಲರೂ, ಹಿಂದೂ ಮುಸಲ್ಮಾನ್ ಎಲ್ಲರೂ ಕೂಡ ಆಚರಣೆ ಮಾಡಿದ್ದಾರೆ. ಇವತ್ತು ಇಡೀ ದೇಶದಲ್ಲಿ ಬಹಳ ಮುಸಲ್ಮಾನ್ ಬಂಧುಗಳಿಗೆ ಪವಿತ್ರವಾದಂಥ ಹಬ್ಬ ರಂಜಾನ್ ಹಬ್ಬ. ಹಾಗಾಗಿ ಇವತ್ತು ಆ ರಂಜಾನ್ ಹಬ್ಬದ ಪ್ರಯುಕ್ತ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಮುಸಲ್ಮಾನ್ ಬಂಧುಗಳಿಗೆ ಮತ್ತು ಯುಗಾದಿ ಹಬ್ಬ ಆಚರಣೆ ಮಾಡಿರ್ತಕ್ಕಂಥ ಎಲ್ಲ ಆ, ಹಿಂದೂಗಳಿಗೂ ಕೂಡ ಇವತ್ತು ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಸಮದ್ ಅವರು ಮನೆಗೆ ಆ, ಈ ಒಂದು ರಂಜಾನ್ ಹಬ್ಬದ ಪ್ರಯುಕ್ತ ಇವತ್ತು ನನಗೆ ಆಹ್ವಾನವನ್ನು ಕೊಟ್ಟಿದ್ದರು. ಹಾಗಾಗಿ ಇಲ್ಲಿ ಬಂದಾಗ ಎಲ್ಲ ಸ್ನೇಹಿತರೆಲ್ಲರೂ ಕೂಡ ಸೇರಿ ಅವರ ಆತಿಥ್ಯವನ್ನು ಸ್ವೀಕರಿಸಿದ್ದೇವೆ. ಹಾಗಾಗಿ ಈ ಸಂದರ್ಭದಲ್ಲಿ ಆ, ಯುಗಾದಿ ಹಬ್ಬದ ಪ್ರಯುಕ್ತ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಇಡೀ ಕ್ಷೇತ್ರದ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ತಿಳಿಸಿ ಶುಭ ಹಾರೈಸ್ತೇನೆ.
हाँ, बखज बा
ಸರ್.
मा बर्रा बर्रा।
ಸರ್.
ಎಲ್ಲ ನಿಂತ್ಕೊ ಸಮಾಧಾನ. ಗಾಂಧಿ ಅಣ್ಣ.
ಎಲ್ಗೋಗಿದೆ? ಜಮೀಕ್ ಇಲ್ಲೇ ಇದ್ದಾನೆ.